ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಓಂ ನಮೋ ಭಗವತೆ ವಾಸುದೇವಾಯ. ಸ್ನೇಹಿತರೆ, ಮಾರ್ಗಶೀರ್ಷ ಮಾಸದ ಶುಭಾಶಯಗಳು ಎಲ್ಲರಿಗೂ. ನಾನಿವತ್ತು ಈ ಮಾಸದ ಮಹತ್ವ ಮತ್ತು ಯಾರನ್ನು ಆರಾಧನೆ ಮಾಡಬೇಕು ಮತ್ತು ಏನು ದಾನ ಕೊಟ್ರೆ ಭಾಳ ಪುಣ್ಯ ಬರುತ್ತಾ ಅಂತ ವಿಷಯಗಳನ್ನು ಹೇಳ್ತೀನಿ. ಈ ಮಾರ್ಗಶಿರ ಮಾಸ ಅಂದ್ರೆ ಕೃಷ್ಣನಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಅಂತ. ಮಾಸಗಳಲ್ಲೇ ನನಗೆ ಭಾಳ ಪ್ರಿಯವಾದ ಮಾಸ ಮಾರ್ಗಶಿರ ಮಾಸ. ಕಾಲಗಳಲ್ಲಿ ವಸಂತ ಕಾಲ ನನಗೆ ಭಾಳ ಪ್ರೀತಿ ಅಂತ ಹೇಳ್ಯಾರಂತ. ಅಂತ ಅದ್ಭುತವಾದ ಈ ಮಾರ್ಗಶೀರ್ಷ ಮಾಸದೊಳಗೆ ಮಹಾಲಕ್ಷ್ಮಿ, ಗುರುವಾರ ಮಹಾಲಕ್ಷ್ಮಿ ಪೂಜೆ ಬಹಳ ಪ್ರಮುಖವಾದದ್ದು. ಮತ್ತು ಗೀತಾ ಜಯಂತಿ ಬರುತ್ತಾ, ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡಿರುವಂಥ ಗೀತಾ ಜಯಂತಿ ಬರುತ್ತಾ. ಹಾಗಾಗಿ ಎಲ್ಲರೂ ಗುರುವಾರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಮತ್ತು ಈಗ ಪ್ರತಿದಿನ ಭಗವದ್ಗೀತೆ ಸಾಧ್ಯ ಆದಷ್ಟು ಓದೋದಾಗಲಿ, ಅಥವಾ ಯಾರಾದರೂ ಯಾರ ಕಡೆ ಆದರೂ ಭಗವದ್ಗೀತೆ ಇಲ್ಲಾಂದ್ರೆ ಭಗವದ್ಗೀತೆಗಳನ್ನು ಕೊಡಿಸೋದಾಗಲಿ, ಅಥವಾ ಆ ಗೋವುಗಳಿಗೆ ಆಹಾರ ಕೊಡೋದಾಗಲಿ, ಗೋಶಾಲೆಗಳಿಗೆ ಹೋಗಿ ದಾನ ಮಾಡೋದಾಗಲಿ, ಈ ಥರದ ಪುಣ್ಯ ಕಾರ್ಯಗಳನ್ನು ಮಾಡಿದ್ರೆ ಭಾಳ ಪುಣ್ಯ ಪ್ರಾಪ್ತಿ ಆಗುತ್ತಂತ. ಹಾಗಾಗಿ ಮನೆಯೊಳಗೆ ಕೃಷ್ಣ ಪೂಜೆ ಮಾಡೋದಾಗಲಿ, ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದಾಗಲಿ, ದೇವಸ್ಥಾನಕ್ಕೆ ಹೋಗಿ ಗೋಶಾಲೆಗಳಿಗೆ ಗೋವುಗಳಿಗೆ ಏನಾದರೂ ದಾನ ಮಾಡಿರಿ, ಅಥವಾ ಯಾರಾದರೂ ಬಡವರಿದ್ರೆ ಅವ್ರಿಗೆ ಬಟ್ಟೆಗಳನ್ನು ಕೊಡಿಸೋದಾಗಲಿ, ಈ ಥರದ್ದು ಏನು ದಾನ ಮಾಡಿದ್ರೂ ದೊಡ್ಡ ನಾವು ಎಂಥ ಮಹಾಪಾಪ ಮಾಡಿದರೂ ಕಡಿಮೆಯಾಗಿ ನಮ್ಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ. ಹಾಗಾಗಿ ಯಥಾಶಕ್ತಿ ಯಥಾಜ್ಞಾನ ನೀವು ದಾನವನ್ನು ಮಾಡಿ ಆ ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗ್ರಿ. ಸ್ನೇಹಿತರೆ, ಇವತ್ತು ನಾನು ಶ್ರೀಕೃಷ್ಣ ಪಾರಿಜಾತವನ್ನು ಹೇಳ್ಕೊಡ್ತೀನಿ, ಕೃಷ್ಣನ ಆರಾಧನೆ ಮಾಡೋದಂಗಾಗುತ್ತಂತ ಹೇಳಿ. ಹಾಗಾಗಿ ನೀವು ಈ ಶ್ರೀಕೃಷ್ಣ ಪಾರಿಜಾತವನ್ನು ಕೇಳ್ರಿ ಅಥವಾ ಹೇಳ್ರಿ. ಈ ಕೃಷ್ಣ ಪಾರಿಜಾತವನ್ನು ಕೇಳಿದ್ರೆ ಮಹಾಘೋರ ಪಾಪ ದೂರ ಆಗುತ್ತಂತ. ಅಂತ ಅದ್ಭುತವಾದಂಥ ಈ ಶ್ರೀಕೃಷ್ಣ ಪಾರಿಜಾತವನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ. ನೀವು ಎಲ್ಲರೂ ಸಾಧ್ಯವಾದ್ರೆ ಭಗವದ್ಗೀತೆಯನ್ನು ಹೇಳ್ಕೊರಿ, ಅಥವಾ ಪಾರಿಜಾತದ ಈ ಕಥೆಯನ್ನು ಕೇಳಿ ಅಥವಾ ಹೇಳಿ ಆ ಗೋವಿಂದನ ಕೃಪೆಗೆ ಪಾತ್ರರಾಗ್ರಿ. ಬರ್ರಿ ಸ್ನೇಹಿತರೆ, ಪಾರಿಜಾತ ಶ್ರೀಕೃಷ್ಣ ಪಾರಿಜಾತ ಕಥೆ ಯಾವ ಥರ ಐತಿ ಹಾಡಿನ ರೂಪದೊಳಗನ ನಾನು ಹೇಳ್ಕೊಡ್ತೀನಿ, ನೀವು ಕೇಳಿ ಆ ಗೋವಿಂದನ ಕೃಪೆಗೆ ಪಾತ್ರರಾಗ್ರಿ. ಶ್ರೀ ವ್ಯಾಸರಾಜರು ರಚಿಸಿದ ಶ್ರೀಕೃಷ್ಣ ಪಾರಿಜಾತವನ್ನು ಹೇಳ್ತೀನಿ. ಈ ಪಾರಿಜಾತದ ಕಥೆ ಏನಂದ್ರೆ, ಒಂದ್ಸಾರಿ ನಾರದರು ಸ್ವರ್ಗಲೋಕದಿಂದ ಪಾರಿಜಾತ ಪುಷ್ಪವನ್ನು ತಂದು ಕೃಷ್ಣನಿಗೆ ಕೊಡ್ತಾರೆ. ಕೃಷ್ಣ ರುಕ್ಮಿಣಿ ಹತ್ರ ಇರುವಾಗ ಇರ್ತಾರಲ್ಲ, ಅವಾಗ ರುಕ್ಮಿಣಿಗೆ ಅದನ್ನ ಮುಡಿಸ್ತಾರೆ. ವಾಪಸ್ ಹೋಗಿ ನಾರದರೇ ಸತ್ಯಭಾಮ ಆಗಿ ಹೇಳ್ತಾರೆ, ಪಾರಿಜಾತನ ಕೃಷ್ಣ ಅವರು ರುಕ್ಮಿಣಿಗೆ ಮುಡಿಸಿದ್ರು ಅಂತ. ಹೀಗಾಗಿ ಕೃಷ್ಣ ಯಾವ ಥರ ರುಕ್ಮಿಣಿ ಸತ್ಯಭಾಮನ್ನ ಸಮಾಧಾನ ಮಾಡಿದರು ಅಂತ ಕೇಳೋಣ. ಈ ಹಾಡಿನೊಳಗೆ ಐತೆ ಅದು ಯಾವ ಥರ ಐತೆ ಅಂತ ನೋಡೋಣ ಬರ್ರಿ. ಇದು ನೋಡ್ರಿ ಸ್ನೇಹಿತರೆ, ನಮ್ಮ ಮನೆಯಲ್ಲಿರುವಂಥ ಗಿಡದೊಳಗೆ ಬಿಟ್ಟಿರುವಂಥ ಪಾರಿಜಾತ. ತುಂಬ ಎರಡೆರಡು ಬುಟ್ಟಿ ಹೂವು ಬರುತ್ತೆ ದಿನಾನು. ದೇವರಿಗೆ ಅಲಂಕಾರ ಮಾಡೋಕೆ ಅಷ್ಟು ಚೆಂದಾಗಿರ್ತೈತಿ. ಪ್ರತಿದಿನ ಸಿಕ್ಕಾಪಟ್ಟೆ ಹೂವು ದೇವ್ರ ಕಟ್ಟೆ ತುಂಬ ಎಲ್ಲ ಪಾರಿಜಾತ ಹೂವು ತುಂಬಿರುತ್ತೆ, ಅಷ್ಟು ಹೂವು ಸಿಗುತ್ತೆ ನಮ್ಮ ಮನೆಯೊಳಗೆ ಸಿಕ್ಕಿರೋದು ನೋಡ್ರಿ. ಈ ಥರ ಎಲ್ಲ ದೇವರಿಗೆಲ್ಲ ಅಲಂಕಾರ ಪಾರಿಜಾತದಿಂದನ ಅಲಂಕಾರ ಮಾಡೀನಿ. ಈಗ ಇದು ಯಾವ ಥರ ಐತಿ ರಚನೆ ಬರ್ರಿ ನೋಡೋಣ.
ಇದನ್ನು ಕೇಳಿದರೆ ಮಹಾಪಾಪ, ಘೋರ ಪಾಪ ಪರಿಹಾರ ಆಗುತ್ತೆ. ಶ್ರೀಕೃಷ್ಣ ಪಾರಿಜಾತ. ಯದುಕುಲೇಶನೇ ಸ್ವಾಮಿ ಪದುಮನಾಭನೇ, ಮುದದಿ ನೆನೆಯುತ ಕೃಷ್ಣನ ಪದವ ಪೇಳ್ವೆನು. ದ್ವಾರವತಿಯಲಿ ಹದಿನಾರು ಸಾವಿರ ನೂರೆಂಟು ಸ್ತ್ರೀಯರು ಆಡುತ್ತಿದ್ದರು. ಸೃಜನರೆಲ್ಲರೂ ಕೃಷ್ಣನು ಅಜನಪಿತನೆಂದು ಭಜನೆ ಮಾಳ್ಪರು ಅಲ್ಲಿ ತ್ರಿಜಗವಂದ್ಯರು. ಬಂದ ವಿಪ್ರನ ಹಸೆಗೆ ತಂದು ಹಾಸಿದ, ವಂದನೆ ಮಾಡಿದ ಸುಖವೆಂದು ಪೇಳಿದ. ಅಷ್ಟು ಲೋಕದಿ ಬಹಳ ಶ್ರೇಷ್ಠ ಮುನಿವರ, ಕೃಷ್ಣರಾಯಗ ಹೂವು ಕೊಟ್ಟ ನಾರದ. ನಾರಿ ರುಕ್ಮಿಣಿ ಹೀಗೆ ಬಾರೆಯನುತಲಿ ನಾರಿ ತುರುಬಿಗೆ ಪಾರಿಜಾತ ಮುಡಿಸಿದ. ಯೋಗಿ ನಾರದ ಹೋಗಿ ಸತ್ಯಭಾಮೆಗೆ ಬೇಗ ಸುದ್ದಿಯ ಅಲ್ಲಿ ಹೋಗಿ ಹೇಳಿದ. ಕೇಳಿದಾಕ್ಷಣ ಭಾಮೆ ಕೇಳಿ ಮನದಲ್ಲಿ ತಾಳೆಲಾರದೆ ಮನದಿ ಘೋರ ತಾಪವ. ಕೇಳಿ ಕಂಕಣ ವಂಕಿ ಥೋಳ ಬಾಪುರಿ ನೀಲದುಂಗುರ ಕಾಲ ಗೆಜ್ಜೆ ಒಗೆದಳು. ಮುದ್ದು ಮಂಚದಿ ತಟ್ಟನೆಂದು ಕುಳಿತಳು, ಬೆಚ್ಚಿ ಬಿದ್ದಳು ಆಕೆ ಪದ್ಮಾವತಿಯಳು. ವಜ್ರದೋಲೆಯ ಗುಜಿರಿ ಪೈಜಣ ಹೆಜ್ಜೆ ಹೆಜ್ಜೆಗೆ ತೆಗೆದು ಒಗೆದಳು. ನಲ್ಲ ಕೃಷ್ಣನು ರುಕ್ಮಿಣಿಗೆ ಒಲಿದನ, ಎಲ್ಲಿ ಹೋಗಲ್ಯ ಕತ್ತಲ ಮನೆಯ ಸೇರಲ, ಮೇರು ಪರ್ವತ ಹತ್ತಿ ಹಾರಿ ಬೀಳಲ್ಯ, ಯಾರಿಗೆ ಹೇಳಲಿ ಮನದ ಘೋರ ತಾಪವ. ನಲ್ಲ ಕೃಷ್ಣನು ರುಕ್ಮಿಣಿಗೆ ಒಲಿದನ, ಎಲ್ಲಿ ಹೋಗಲ್ಯ ಕಾಳಿ ಮಡವ ಸೇರಲ್ಯ. ಒಡನೆ ಕೃಷ್ಣನು ಗರುಡನೇರಿದ, ಗರುಡನೇರಿ ಸ್ವಾಮಿ ಭಾಮೆ ಮನೆಗೆ ಬಂದನು. ಕೃಷ್ಣನು ಅಲ್ಲಿ ಬಂದು ಗಳಿಗೆ ನಿಂತನು, ಮನಸ್ಸು ತಿರುಗಿ ಹಾಕದೆ ಹರಿಗೆ ಹೀಗೆ ನುಡಿದಳು. ಹಿರಿಯ ಸವತಿಗೆ ಇನ್ನೇನು ಮಾಡಿದಿ, ಹಿರಿಯ ನೆನುತಲಿ ಬರೀ ಕಪಟ ನಾಡುವಿ. ಒಂದು ಹೂವಿಗೆ ನೀನು ಇಂದು ಮುನಿದರೆ ಇಂದ್ರಲೋಕದ ಹೂವು ತಂದು ಕೊಡುವೆನು. ಅಂದ ಮಾತಿಗೆ ಆನಂದದಿಂದಲೇ ಬಂದು ಭಾಮೆ ಕೃಷ್ಣನ ಮುಂದೆ ಕುಳಿತಳು.
ತೆಗೆದು ಪದಕವ ಕೃಷ್ಣ ಕೊರಳಲ್ಲಿ ಹಾಕಿದ, ತುರುಬು ಕಟ್ಟಿದ, ಕಣ್ಣು ತೆರೆವನೊತ್ತಿದ. ಚೆಲುವೆ ಇಂದ್ರನ ಬಾಣಾಸುರರು ಮೈದುನಸುರರ ಗೆದ್ದರು, ಆಮರ ತಂದರು. ಪಾರಿಜಾತದ ಪದವ ಹೇಳಿ ಕೇಳಿದವರಿಗೆ ಘೋರ ಪಾಪವ ಕೃಷ್ಣ ದೂರ ಮಾಡುವ. ಕೇಳಿಸಿರಲ್ಲ ಸ್ನೇಹಿತರೆ, ಜೈ ಶ್ರೀ ಕೃಷ್ಣ. ಯಾರಿಗೆ ಹಾಡು ಕೇಳಿದ್ರು ಹೇಳಿದ್ರು ಮಹಾಪಾಪವನ್ನು ಘೋರ ಪಾಪ ದೂರ ಆಗುತ್ತಂತ. ಜೈ ಶ್ರೀ ಕೃಷ್ಣ. ಎಲ್ಲರೂ ನೀವು ಒಂದ್ಸಲ ಕೇಳ್ರಿ, ಆ ಕೃಷ್ಣನ ಕೃಪೆಗೆ ಪಾತ್ರರಾಗ್ರಿ. ಜೈ ಶ್ರೀ ಕೃಷ್ಣ. ಎಲ್ರಿಗೂ ನಮಸ್ಕಾರ.